ನಮಸ್ತೆ ಮಕ್ಕಳೇ, ವಿದ್ಯಾರ್ಥಿಗಳೇ. ಮನಸ್ಸನ್ನು ಶಕ್ತಿಯುತವೂ ಶಿಸ್ತುಬದ್ಧವೂ ಆಗಿಸುವುದರಲ್ಲಿಯೇ ಜ್ಞಾನದ ಮೌಲ್ಯವಿರುವುದು. ಈ ಒಂದು ನುಡಿಮುತ್ತು ಸ್ವಾಮಿ ವಿವೇಕಾನಂದ ಹೇಳಿರುವಂತಹ ನುಡಿಮುತ್ತು. ಏನು ಹೇಳಿದ್ದಾರೆ? ಮನಸ್ಸನ್ನು ಶಕ್ತಿಯುತವೂ ಶಿಸ್ತುಬದ್ಧವೂ ಆಗಿಸುವುದರಲ್ಲಿಯೇ ಜ್ಞಾನದ ಮೌಲ್ಯವಿರುತ್ತದೆ ಅಂತ ಹೇಳ್ತಾ ಇದ್ದಾರೆ ನಮ್ಮ ಸ್ವಾಮಿ ವಿವೇಕಾನಂದರವರು. ಈ ಒಂದು ನುಡಿಮುತ್ತಿನೊಂದಿಗೆ ಇವತ್ತಿನ ಒಂದು ವಿಡಿಯೋನಲ್ಲಿ ನಾನು ಪ್ರಶ್ನೆ ಉತ್ತರಗಳನ್ನು ನಿಮಗೆ ಒಂದು ಇದು ಒಂದು ಆಬ್ಜೆಕ್ಟಿವ್ ಟೈಪ್ ಪ್ರಶ್ನೆ ಉತ್ತರಗಳನ್ನೇ ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಇದನ್ನು ನೀವು ನೆನಪಿಟ್ಕೊಂಡು ಈ ರೀತಿ ಯಾವತ್ತ ಯಾವತ್ತಾದರೂ ಒಂದು ಪರೀಕ್ಷೆ, ಯಾವುದೇ ಪರೀಕ್ಷೆಯಲ್ಲಿ ಬಂದ್ರೂ ಈ ಥರ ಆಬ್ಜೆಕ್ಟಿವ್ ಟೈಪ್ ಬಂದಾಗ ಆ ಪ್ರಶ್ನೆಗಳ ಸರಿಯಾದ ಉತ್ತರ ಇದೆ ಅಂತ ಉತ್ತರಿಸೋದಕ್ಕೆ ಸಮರ್ಥರಾಗಿ ಅಭ್ಯಾಸ ಮಾಡ್ಕೊಳ್ಳಿ. ದಯೆಯೇ ಧರ್ಮದ ಡ್ಯಾಶ್ ಅಂತ ಇದೆ. ಎ ಮೂಲ, ಶೂಲ, ಮಾಲ, ಕೋಲು. ಎ ಏನಿದೆ? ಮಾಲ, ಬಿ ಶೂಲ, ಸಿ ಮೂಲ, ಡಿ ಕೋಲು ಅಂತ ಇದೆ. ಸರಿಯಾದ ಉತ್ತರ ಏನಪ್ಪ ಅಂದರೆ ಮೂಲ. ದಯೆಯೇ ಧರ್ಮದ ಮೂಲವಾಗಿದೆ. ನೆಕ್ಸ್ಟ್, ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯೇ ಡ್ಯಾಶ್ ಅಂತ ಇದೆ. ಎ ಮೇಲು, ಬಿ ಹಾಲು, ಸಿ ಕೀಲು, ಡಿ ಸೋಲು. ಇದಕ್ಕೆ ಸರಿಯಾದ ಉತ್ತರ ಮೇಲು. ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯೇ ಮೇಲು. ಹಲ್ಲಿದ್ದವರಿಗೆ ಕಡಲೆ ಇಲ್ಲ, ಕಡಲೆ ಇದ್ದವರಿಗೆ ಡ್ಯಾಶ್ ಅಂದರೆ ಎ ಕಾಸಿಲ್ಲ, ಬಿ ಹಲ್ಲಿಲ್ಲ, ಸಿ ದುಡ್ಡಿಲ್ಲ, ಡಿ ಶಕ್ತಿ ಇಲ್ಲ. ಸರಿಯಾದ ಉತ್ತರ ಹಲ್ಲಿಲ್ಲ. ಕಡಲೆ ಇದ್ದವರಿಗೆ ಕಡಲೆ, ಹಲ್ಲಿದ್ದವರಿಗೆ ಕಡಲೆ ಇಲ್ಲ, ಕಡಲೆ ಇದ್ದವರಿಗೆ ಹಲ್ಲಿಲ್ಲ ಅಂತ ಇದರ ಸರಿಯಾದ ಉತ್ತರ. ಡ್ಯಾಶ್ ಸಾಯಬಾರದು, ಕೋಲು ಮುರಿಯಬಾರದು. ಸರಿಯಾದ ಇದಕ್ಕೆ ನಾಲ್ಕು ಉತ್ತರಗಳಿವೆ. ಹಸು, ಎ ಹಾವು, ಬಿ ಸಿ ನಾಯಿ, ಡಿ ಮನುಷ್ಯ. ಸರಿಯಾದ ಉತ್ತರ ಹಾವು. ಹಾವು ಸಾಯಬಾರದು, ಕೋಲು ಮುರಿಯಲೂಬಾರದು ಅಂತ ಸರಿಯಾದ ಉತ್ತರ.
ನೆಕ್ಸ್ಟ್ ಇದರ ಇನ್ನು ಆರನೇ ಪ್ರಶ್ನೆ, ಐದನೇ ಪ್ರಶ್ನೆ ಈ ರೀತಿ ಇದೆ. ಮೀನಿನ ಮರಿಗೆ ಡ್ಯಾಶ್ ಉದನ್ನು ಕಲಿಸಬೇಕಾ ಕಲಿಸಬೇಕೇ ಅಂತ ಕೇಳ್ ಪ್ರಶ್ನೆ. ಮೀನಿನ ಮರಿ ಇರುತ್ತಲ್ಲ, ಅದಕ್ಕೆ ಡ್ಯಾಶ್ ಅದನ್ನು ಡ್ಯಾಶ್ ಊದನ್ನು ಕಲಿಸಬೇಕೇ? ಏನನ್ನು ಕಲಿಸ್ಬೋದು? ಓಡೋದಾ? ಎ, ಬಿ ಕೇಳು, ಸಿ ಈಜು, ಡಿ ನೋಡು. ಸರಿಯಾದ ಉತ್ತರ ಸಿ ಈಜುವುದು ಈಜುವುದು ಈಜುವುದನ್ನು ಕಲಿಸಬೇಕೇ? ಮೀನಿನ ಮರಿಗೆ ಈಜುವುದನ್ನು ಕಲಿಸಬೇಕೇ ಸರಿಯಾದ ಉತ್ತರ. ನೆಕ್ಸ್ಟ್ ಡ್ಯಾಶ್ I ಐಶ್ವರ್ಯ ಬಂದರೆ ಅರ್ಧರಾತ್ರಿಯಲ್ಲಿ ಕೊಡೆ ಹಿಡಿಸಿಕೊಂಡು ಕೊಂಡು ಕೊಂಡವ ಹಿಡಿಸಿಕೊಂಡವ. ಇದು ಡ್ಯಾಶ್ ಇದೆಯಲ್ಲ, ಅದರಲ್ಲಿ ಐಶ್ವರ್ಯ ಬಂದವನು ಅರ್ಧ ರಾತ್ರಿಯಲ್ಲಿ ಯಾರಂತವನು? ಅರ್ಧ ರಾತ್ರಿಯಲ್ಲಿ ಕೊಡೆ ಹಿಡಿಸ್ಕೊಂಡವನು. ಎ ಬುದ್ಧಿವಂತನಿಗೆ, ಅವಿವೇಕ ಅವಿವೇಕಿ, ಅಲ್ಪನಿಗೆ, ದಡ್ಡನಿಗೆ. ಸರಿಯಾದ ಉತ್ತರ ಅಲ್ಪನಿಗೆ. ಐಶ್ವರ್ಯ ಬಂದರೆ ಅರ್ಧ ರಾತ್ರಿಯಲ್ಲಿ ಕೊಡೆ ಕೊಡೆ ಹಿಡಿಸಿಕೊಂಡ ಅಂತ. ಅಡಿಕೆಗೆ ಹೋದ ಮಾನ ಡ್ಯಾಶ್ ಕೊಟ್ಟರು ಬಂದೀತೆ ಅಂತ ಇದೆ. ಆ ಒಂದು ಇದರಲ್ಲಿ ಎ ಹಣ, ಬಿ ಧನ, ಸಿ ಆನೆ, ಡಿ ರಾಜ್ಯ. ಇದರಲ್ಲಿ ಸರಿಯಾದ ಉತ್ತರ ಆನೆ. ಆನೆ ಕೊಟ್ಟರು ಬಂದೀತೆ ಅಂತ ಕೇ ಅದರ ಸರಿಯಾದ ಉತ್ತರ. ಇರುಳು ಕಂಡ ಬಾವಿಗೆ ಡ್ಯಾಶ್ ಬಿದ್ದ ಹಾಗೆ. ಇರುಳು ನಾವು ನೋಡಿದ ಬಾವಿನಲ್ಲಿ ಡ್ಯಾಶ್ ಯಾವಾಗ ಬಿದ್ದ ಹಾಗೆ ಅಂತ ಇದೆ. ರಾತ್ರಿ, ಹಗಲು, ಬೆಳಿಗ್ಗೆ, ಇರುಳು ಅಂತ ಇದೆ. ಸರಿಯಾದ ಉತ್ತರ ಹಗಲು. ಸರಿಯಾದ ಉತ್ತರ ಹಗಲು ಬಿದ್ದ ಹಾಗೆ. ರಾತ್ರಿ ನೋಡ್ಬಿಟ್ಟು ಹಗಲಲ್ಲಿ ಹೋಗಿ ಬೀಳೋದು, ಅದು ತಪ್ಪಲ್ವಾ? ಉಪಕಾರಿಯಾದವನು ತನ್ನ ನೋವನ್ನು ಡ್ಯಾಶ್ ಅಂತ ಇದೆ. ಕಾಣುವನೇ. ಉಪಕಾರಿಯಾದವನು ತನ್ನ ನೋವನ್ನು ಕಾಣುವನೇ, ಬೇಡುವನೇ, ನೋಡುವನೇ, ಮತ್ತು ಕಾಣುವನೇ, ಕಾಡುವನೇ. ಅವನು ಕಾಡ್ತಾನ, ಬೇಡ್ತಾನ, ಕಾಣ್ತಾನ, ನೋಡ್ತಾನ. ಉಪಕಾರಿಯಾದವನು ತನ್ನ ನೋವನ್ನು ನೋಡುವನೇ. ತನ್ನ ಉಪಕಾರಿ ಮಾ ಉಪಕಾರ ಮಾಡೋವನು ಯಾವಾಗಲೂ ತನ್ನ ನೋವನ್ನು ನೋಡ್ಕೊಳ್ಳಲ್ಲ. ಉಪಕಾರ ಮಾಡೋದ್ರಲ್ಲಿ ಅವನು ಭಯ ಸದಾ ನಿರಂತರವಾಗಿ ಅದರಲ್ಲೇ ಇರ್ತಾನೆ. ನಡೆಯಿಲ್ಲದ ನುಡಿ, ನಡೆನೇ ಇಲ್ಲ ಅಂತ ನುಡಿಗೆ ಅರಿವಂಗೆ ಏನು? ಏನು ಅರಿವಂಗೆ? ಜ್ಞಾನ, ಜ್ಞಾನಿ, ಹಾನಿ, ವಾಣಿ, ಕಾಣಿ. ಅರಿವಂಗೆ ಹಾನಿ. ನಡೆ ಇಲ್ಲದವನಿಗೆ ಯಾವಾಗಲೂ ಹಾನಿನೇ ಆಗೋದು. ನಡೆನೇ ಇಲ್ಲದೆ ಹೋದ್ಮೇಲೆ ಅವನು ಹಾನಿಯಾಗತ್ತೆ. ಕುಂಬಳಕಾಯಿ ಕಳ್ಳ ಅಂದರೆ, ಕುಂಬಳಕಾಯಿ ಕಳ್ಳ ಅಂದರೆ ಡ್ಯಾಶ್ ಮುಟ್ಟಿಕೊಂಡ, ಡ್ಯಾಶ್ ಮುಟ್ಟಿ ನೋಡಿಕೊಂಡ. ಕೈ, ತಲೆ, ಹೆಗಲು, ಕಾಲು. ಏನು ಮುಟ್ಕೊಂಡು ನೋಡ್ಕೊಂಡ? ಹೆಗಲನ್ನು ಮುಟ್ಟಿ ನೋಡ್ಕೊಂಡ. ಸರಿಯಾದ ಉತ್ತರ. ಬಡವನ ಕೋಪ ಡ್ಯಾಶ್ ಮೂಲೆ. ಕಾಲಿಗೆ, ಬೆನ್ನಿಗೆ, ದವಡೆಗೆ, ತಲೆಗೆ. ಬಡವನ ಕೋಪ ಬೆನ್ನಿಗೆ ಮೂಲ ಆಗತ್ತಾ? ಇಲ್ಲ, ದವಡೆಗೆ ಮೂಲ ಆಗತ್ತೆ. ದವಡೆಗೆ ಮೂಲ. ಆಡು ಮುಟ್ಟದ ಡ್ಯಾಶ್. ಆಡು ಮುಟ್ಟದ ಮನೆ ಇಲ್ಲ ಅಂತ ಸರಿನಾ? ಇಲ್ಲ. ಬೀದಿ ಇಲ್ಲ, ಗೋಡೆ ಇಲ್ಲ, ಗಿಡವಿಲ್ಲ. ಆಡೆ ಮುಟ್ಟ ಆಡು ಮುಟ್ಟದ ಮುಟ್ಟದ ಗಿಡವಿಲ್ಲ. ಯಾವ ಗಿಡನೂ ಮುಟ್ಟದೆ ಬಿಡಲ್ಲ ಗಿಡನ. ಆಡು ಮುಟ್ಟಿದ ಆಡು ಮುಟ್ಟದ ಡ್ಯಾಶ್ ಅಂದರೆ ಗಿಡವಿಲ್ಲ, ಯಾವ ಗಿಡನೂ ಅಂಥದ್ದು ಯಾವುದು ಇಲ್ಲ. ನೆಕ್ಸ್ಟ್ ಅದಾದಮೇಲೆ ಇಷ್ಟು ಇಷ್ಟು ಇದನ್ನು ಮುಂದಿಂದು ಮುಂದಿನ ಒಂದು ವಿಡಿಯೋನಲ್ಲಿ ವಿವರಿಸಿ ಇನ್ನು ಕೆಲವು ಪ್ರಶ್ನೆಗಳನ್ನು ಕೊಡ್ತೀನಿ. ಇವತ್ತಿಗೆ ಇಷ್ಟು ಸಾಕು. ಧನ್ಯವಾದಗಳು ಮಕ್ಕಳೇ, ವಿದ್ಯಾರ್ಥಿಗಳೇ. ಸರಿಯಾಗಿ ನಿಮ್ಮ ನಿಮ್ಮ ಒಂದು ಇದನ್ನು ನೋಡಿಕೊಂಡು ಅಭ್ಯಾಸ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದೀನಿ. ಧನ್ಯವಾದಗಳು ವಿದ್ಯಾರ್ಥಿಗಳೇ.